ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆರಾಮಾಗಿ ಇದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವಿಡಿಯೋ ಬಗ್ಗೆ ಇವತ್ತೊಂದು ಕೆಲವೊಂದು ನಮ್ಮ ಆನೆಗಳ ಬಗ್ಗೆ ಮಾತಾಡೋಣ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಇವತ್ತು ನಿನ್ನೆ ಅಲ್ಲ ಮೊನ್ನೆ ನೋಡಿದ್ರೆ ಕರಡಿ, ಇವತ್ತು ನೋಡಿದ್ರೆ sigegudda. ಒಂದಲ್ಲ ಒಂದು ಆಗಿದ್ಮೇಲೆ ಒಂದು ಆನೆಗಳನ್ನ ಹಿಡ್ಕೊಂಡು ನಮ್ಮ ಗಜಪಡೆ, ನಮ್ಮ abhimanyu team ಹೋಗ್ತಾನೇ ಇದೆ. ಇನ್ನು ಮುಂದೆ ಯಾವ ಆನೆ ಹಿಡಿಬೋದು ಅನ್ನೋದು ಎಲ್ಲರಿಗೂ ಕುತೂಹಲ. ಅದ್ರ ಬಗ್ಗೆ ನಮಗೂ ಗೊತ್ತಿಲ್ಲ. ಅಂದರೆ ಆ ಥರ ಒಂದು ಕೆಲಸಗಳನ್ನ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆನೇ ನೀವು ಎಲ್ಲ ಹೇಳ್ತೀರಾ, ಅವ್ರಿಗೇನಪ್ಪ ಇವತ್ತೆಲ್ಲ ನಾಳೆ ಒಂದು ಆನೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ. ಅದರಲ್ಲಿ ಎಷ್ಟು ಕಷ್ಟ ಇದೆ, ಅದರಲ್ಲಿ ಎಷ್ಟು ನೋವಿದೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಬನ್ನಿ, ಇವತ್ತು ಸ್ವಲ್ಪ ಆನೆಗಳ ಬಗ್ಗೆ ನೀಟಾಗಿ ಮಾತಾಡೋಣ. ನಮ್ಮ ಕರಡಿ ಆಗಿರ್ಬೋದು, ನಮ್ಮ sigegudda ಆಗಿರ್ಬೋದು, ಮತ್ತು ನಮ್ಮ ಕಾಡಾನೆ ಭೀಮ, ನಮ್ಮ ಕ್ಯಾಪ್ಟನ್ ಅನ್ನೋ ಒಂದು ಆನೆ, ಅಂದರೆ ಕ್ಯಾಪ್ಟನ್ ಅಂದರೆ ಕಾಡಾನೆ, ಅದಕ್ಕೆ ಹೆಸರಿಟ್ಟಿದ್ದಾರಲ್ವ, ಅದೊಂದು ಆನೆ. ಮತ್ತು ವಿಕ್ರಾಂತ್ ಅಂತ ಒಂದು ಆನೆ. ಆನೆಗಳೆಲ್ಲ ಫ್ಯೂಚರಲ್ಲಿ ಅಂದರೆ ಮುಂದೆ ಒಂದು ಟೈಮಲ್ಲಿ ಎಲ್ಲ ಹೆಸರು ಮಾಡುವಂಥ ಒಂದು ಆನೆ ಅದು. ಆ ಆನೆಗಳು ಏನಕ್ಕಂದರೆ ಎಲ್ಲ ಆನೆನ ಹಿಡಿದ್ಬಿಟ್ಟು ಪಳಗಿಸಿದ್ರೆ ಫ್ಯೂಚರಲ್ಲಿ ಒಂದು ಒಳ್ಳೆ ಹೆಸರು ಮಾಡೋಂಥ ಒಂದು ಆನೆಗಳು ಅವುಗಳು. ಏನಕ್ಕಾದರೆ ಎಲ್ಲ ಆನೆಗಳಲ್ಲೂ ನೀವು ನೋಡ್ತಾ ಇರ್ಬೋದು, ಕರಡಿ ನೋಡಿದ್ರು ಕರಡಿನೂ ಸಣ್ಣ ಪಣ್ಣ ಆನೆ ಅಲ್ಲ, ಅದು ಒಳ್ಳೆ ಬಾಹುಬಲಿ ಅಂತ ಒಂದು ಆನೆ ಅದು. ನಮ್ಮ ಮತ್ತು ಇವಾಗ ನೋಡಿದ್ರೆ ಇದು sigegudda, ಅದು ಒಂದು ಒಳ್ಳೆ ವಯಸ್ಸಿನ ಆನೆ ಅದು. ಒಂದು 25ರಿಂದ ಒಂದು 30 ಈ ಕಡೆನೇ ಇರೋ ಆನೆ ಅದು. ತುಂಬ ವಯಸ್ಸೇನಾಗಿಲ್ಲ, ತುಂಬ ದಂತಗಳು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ, ಹಂಗೆ ಒಳ್ಳೆ ಸೂಪರಾಗಿ ತೊಟ್ಟಿಲು ಕೊಡೋ ಆನೆ ಥರ ಅದು ಸೂಪರಾಗಿದೆ, ದಂತ ಚೆನ್ನಾಗಿದೆ, ಭಾರಿ ನೀಟಾಗಿದೆ. ಮತ್ತು ನಮ್ಮ ಕಾಡಾನೆ ಭೀಮ ಅಂತೂ ಹೇಳೋದೇ ಬೇಡ, ಅದು ಯಾವ ಥರ ಇದೆ ಅಂದರೆ ನೋಡೋಕ್ಕೆ ಸೂಪರಾಗಿದೆ ಅನ್ನೋದು ಒಂಥರ ನೋಡೋಕ್ಕೆ ನಮ್ಮ ಅರ್ಜುನ್ ಥರನೇ ಕಾಣ್ಬೋದು ಒಂದು ಸೈಡಲ್ಲಿ. ಏನಕ್ಕಂದ್ರೆ ಚೆನ್ನಾಗಿದೆ, ಮೈಕಟ್ಟೆಲ್ಲ ಒಳ್ಳೆ ಚೆನ್ನಾಗಿದೆ ಆನೆ, ದಂತ ನೀಟಾಗಿದೆ ಅದಕ್ಕೂ ಸಮೇತ. ಬನ್ನಿ ಇವತ್ತು ಮಾತಾಡೋಣ ನಮ್ಮ ಸೀಗೆ ಆನೆ ಬಗ್ಗೆ ಏನು ಅಂತ, ಅದರ sigegudda ಅಂತ ಏನಕ್ಕೆ ಅದಕ್ಕೆ ಹೆಸರು ಇಟ್ಟಿರ್ಬೋದು ಅಂತ ಎಲ್ಲರ ಮನಸ್ಸಲ್ಲಿ ಅಂದ್ಕೊಂಡಿರ್ಬೋದು. ಅದರಲ್ಲಿ ಇರೋರು ಕರಿಯೋರು ಯಾವ ಥರ ಅದಕ್ಕೆ ಹೆಸರು ಇಟ್ಟಿದ್ದಾರೆ, ಏನಕ್ಕೆ ಇಟ್ಟರು ಅಂತ ಎಲ್ಲರ ಮನಸ್ಸಲ್ಲೂ ಒಂದು ಇದು ಇರ್ತದೆ. ನನ್ನ ಪ್ರಕಾರ ಹೇಳ್ತಾ ಇರೋದು ಅಂದರೆ ನನಗೆ ಗೊತ್ತಿಲ್ಲ ಏನಕ್ಕೆ ಇಟ್ಟಿದ್ದಾರೆ ಅಂದರೆ, ನನ್ನ ಪ್ರಕಾರ ಈ sigegudda ಅಂತ ಏನಕ್ಕೆ ಹೆಸರು ಇಟ್ಟಿದ್ದಾರೆ ಅಂದರೆ, ಸೀಗೆ ಅಂತ ನಾವು ಏನಕ್ಕೆ ಕರಿತೀವಿ ಅಂದರೆ ಒಂದು ಮುಳ್ಳಿದೆ, ನಿಮ್ಗೆ ಗೊತ್ತಿರ್ಬೋದು, ಸೀಗೆ ಮುಳ್ಳು ಅಂತ ಅದಕ್ಕೆ ಹೆಸರು ಕರಿತೀವಿ. ಅದಕ್ಕೆ ಹೆಸರು ಸೀಗೆ ಮುಳ್ಳು ಅಂತ. ಅದು ತುಂಬ ಹೆವಿ ವಿಷ ಅಂತ ಮುಳ್ಳು, ವಿಷ ಅಂದರೆ ವಿಷ ಅಲ್ಲ, ಚುಚ್ಚುಬಿಟ್ರೆ ತುಂಬ ನೋವು ಕೊಡೋಂಥ ಮುಳ್ಳು, ತುಂಬ ನೋವಾಗುತ್ತೆ. ಆ ಮುಳ್ಳಿರೋ ಜಾಗದಲ್ಲಿ ನಾವು ಮನುಷ್ಯರು ಓಡಾಡೋಕ್ಕೆ ತುಂಬ ಕಷ್ಟ. ಏನಕ್ಕಂದರೆ ಎಲ್ಲ ಕಡೆಯೂ ಅದು ತುಂಬ ಬೇಗ ಬೆಳೆಯೋದು, ಎಲ್ಲ ಕಡೆಯೂ ಆ ಮುಳ್ಳು ಇರುತ್ತೆ, ಅದು ಹೋದ ಕಡೆಲ್ಲ ಗಾಯನೇ, ಚುಚ್ಕೊಬಿಡುತ್ತೆ. ಗುಡ್ಡ ಅಂದರೆ ಅದೇ ಆ ಬೆಟ್ಟ ಗುಡ್ಡ, ಆ ಒಂದು ಜಾಗದಲ್ಲಿ, ಆ ಒಂದು ಊರಲ್ಲಿ ಆ ಸೀಗೆ ಮುಳ್ಳಿನ ಕಾಟ ಜಾಸ್ತಿ ಇರ್ಬೋದು.
ಆನೆ ಅಲ್ಲೇ ಇತ್ತು ಕಾಣ್ತದೆ. ಅದಕ್ಕಾಗಿ ಅದನ್ನ sigegudda ಅಂತ ಅಲ್ಲಿ ಹೆಸರು ಇಟ್ಬಿಟ್ಟಿದ್ದಾರೆ. ಅಲ್ಲೇ ಇರ್ತಿತ್ತು, ಆ ಕಾರಣದಿಂದನೇ ಅದಕ್ಕೆ sigegudda ಅಂತ ಹೆಸರು ಇಟ್ಟಿದ್ದಾರೆ ಅಂತ ನನ್ನ ಮನಸ್ಸಲ್ಲಿ ಅಷ್ಟೇ ವ್ಯತ್ಯಾಸ. sigegudda ಅಂದರೆ ಅದೇ ಹೆಸರುಗಳು, ಹೆಸರಿಗೆ ಅರ್ಥ ಅನ್ನೋದು ಅದೇ ಅಂದ್ಕೊಂಡಿದ್ದೀನಿ ನಾನು. ಮತ್ತು ಗೆಳೆಯರೆ, ಇಷ್ಟು ಈಸಿಯಾಗಿ ಎಲ್ಲರೂ ಇನ್ನೊಂದು ವಿಷಯ ಅಂದರೆ ಇಷ್ಟೊಂದು ಈಸಿಯಾಗಿ ಎಲ್ಲ ಆನೆನ ಹಿಡಿತಾವ್ರೆ, ಅದು ಹೇಗೆ ಅಂತ ನೀವು ಹೇಳ್ತಾ ಇರ್ಬೋದು. ಅದು ಹೇಗೆ ಅಂದರೆ ಒಂದು ಏನಂದರೆ ಈ ಆನೆಗಳೆಲ್ಲ ಈಗ ತುಂಬ ನಮ್ಮ ಕರಡಿ ನೋಡಿದ್ರೆ ಅದು ಕಾಡಲ್ಲಿ ಇಲ್ಲ, ಅದು ಆರಾಮಾಗಿ ಎಸ್ಟೇಟಲ್ಲಿ ಇತ್ತು. ಈ ಆನೆಯೂ ಸಮೇತ ಸ್ವಲ್ಪ ಬೆಟ್ಟ ಗುಡ್ಡ ಹತ್ರನೇ ಇತ್ತಿದ್ದು. ಅಷ್ಟೊಂದು ರಿಸ್ಕೇ ಇದು ಬೆಟ್ಟ ಗುಡ್ಡ ಈ ಕಾಡು ಜಾಗದಲ್ಲಿ ಬಂದುಬಿಟ್ರೆ. ಈ ಫಸ್ಟು ನಾನು ಈ ಊರ ಬಗ್ಗೆ ಹೇಳ್ಬಿಡ್ತೀನಿ. ಈ ಊರಲ್ಲಿ ಕಾಫಿ ತೋಟ ಆಗಿರ್ಬೋದು, ಯಾವುದೇ ಒಂದು ಎಸ್ಟೇಟ್ ಆದರೂ ಅಲ್ಲಿ ರೋಡ್ ಇರ್ತದೆ. ಅಂದರೆ ಕೆಲಸ ಮಾಡ್ತಾ ಇರ್ತಾರೆ ಆ ತೋಟಗಳಲ್ಲಿ, ಅದಕ್ಕಾಗಿ ರೋಡ್ ಮಾಡಿರ್ತಾರೆ. ಹಾಗಾಗಿ ನಮ್ಮ ಆನೆಗಳು ಹೋಗೋದಕ್ಕೂ ಈಸಿ, ಯಾವುದೇ ಒಂದು ಲಾರಿ ಬರೋದಕ್ಕೂ ಈಸಿ, ಸಮಮಟ್ಟಾಗಿ ಇರುತ್ತೆ. ಒಂದು ಆ ಕ್ರೇನ್ ಬಂದು ಹಂಗೆ ಈಸಿಯಾಗಿ ಎತ್ತಾಕೋಕ್ಕೂ ಈಸಿಯಾಗಿರುತ್ತೆ. ಈ ಸಮಮಟ್ಟ ಇಲ್ಲ ಜಾಗದಲ್ಲಿ ಒಂದು ಗಾಡಿ ಓಡಾಡೋ ಟೈಮಲ್ಲಿ ಆ ಬರೋಕ್ಕಾಗಲ್ಲ ಅಂದರೆ ತುಂಬ ಕಷ್ಟ ಇದೆ. ಒಂದು ಆನೆನ ಹೊಡೆದು ತಳಿಸಿ ತಳಿಸಿ ನಮ್ಮ ಆನೆ ಎನರ್ಜಿ ವೇಸ್ಟ್ ಆಗ್ತಾ ಇರ್ತದೆ, ಅವನ ಶಕ್ತಿ ಕಮ್ಮಿ ಆಗ್ತಾ ಇರ್ತದೆ, ರಷ್ಟು ಸಿಗಲ್ಲ. ಈ ಕ್ರೇನು ಈ ಥರ ಒಂದು ಜಾಗ, ಈ ಎಸ್ಟೇಟ್ ಆ ಥರ ಒಂದು ಊರು ಜಾಗದಲ್ಲಿ ಎಲ್ಲ ಆನೆಗಳು ಸಿಕ್ಬಿಟ್ರೆ ಈಸಿಯಾಗಿ ಎಲ್ಲ ಕೆಲಸನೂ ಸಕ್ಸಸ್ ಆಗೋಯ್ತದೆ. ಸಕ್ಸಸ್ ಅಂದರೆ ರಿಸ್ಕ್ ಇಲ್ಲದೆ ಆಗೋಯ್ತದೆ. ಇವುಗಳು ಆನೆ ಜೊತೆ ಹೋಗೋದು, ಅದಕ್ಕೆ ಡಾಟ್ ಮಾಡೋದು, ಅದನ್ನ ಕರ್ಕೊಂಬರೋದು, ಲಾರಿಗೆ ಕ್ರೇನಲ್ಲಿ ಹಾಕಿ ಹಸ್ಬಿಡೋದು, ಅಷ್ಟರಲ್ಲೇ ಮುಗ್ದೋಗ್ಬಿಡುತ್ತೆ. ಮುಂಚೆ ಹಂಗಲ್ಲ, ಒಂದು ಆನೆನ ಒಂದು ಹಿಡಿಯೋಕ್ಕೆ ಹೋದರೆ ಒಂದು ವಾರ ಆಗ್ತಿತ್ತು, 2 ವಾರ ಆಗ್ತಿತ್ತು. ಏನಕ್ಕಾದರೆ ಆನೆ ಬರಬೇಕಂತಲೇ ಕಾಯ್ತಾಯಿದ್ರು. ಇದ್ರ ಬಗ್ಗೆ ಒಂದು ನೀಟಾಗಿ ಇನ್ನೊಂದು ವೀಡಿಯೋ ಮಾಡ್ತೀನಿ. ದಯವಿಟ್ಟು ಯಾರಿಗಾದ್ರೂ ಈ ವಿಡಿಯೋ ಮಾಡಬೇಕು, ಕಾರ್ಯಾಚರಣೆ ಬಗ್ಗೆ ವೀಡಿಯೋ ಮಾಡಬೇಕು, ಏನೇನು ಮಾಡ್ತಾಯಿದ್ರು, ಏನೇನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಓಕೆನಾ? ಇದ್ರ ಬಗ್ಗೆ ವೀಡಿಯೋ ಮಾಡೋಣ ಸ್ಪೆಷಲಾಗಿ. ಆ ಥರ ಆಗ್ತಾಯಿತ್ತು. ಒಂದು ಆನೆನ ಹಿಡಿಯೋಕ್ಕೆ ಒಂದು ವಾರ ಆಗ್ತಿತ್ತು, ಒಂದು 2 ವಾರ ಆಗ್ತಿತ್ತು. ಆ ಥರ ಏನಂದ್ರೆ ಬೆಟ್ಟ ಗುಡ್ಡದಲ್ಲಿ ಇರ್ತಿತ್ತಲ್ವ ಆನೆ, ಅಲ್ಲಿ ಸಡನ್ನಾಗಿ ಬಂದರು ಆನೆ ಯಾವ ಕಡೆಯಿಂದ ಬರ್ತಾಯಿದೆ, ಯಾವ ಟೈಮಲ್ಲಿ ಅಟ್ಯಾಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆನೂ ಯಾರಿಗೂ ಗೊತ್ತಾಗ್ತಾ ಇತ್ತಿಲ್ಲ. ಅಂದರೆ ಈ ಎಸ್ಟೇಟಲ್ಲೆಲ್ಲ ಫುಲ್ಲು ಕಾಫಿ ತೋಟ ಇರುತ್ತೆ, ಫುಲ್ ಬಯಲಾಗಿರುತ್ತೆ, ಅಂದರೆ ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿ ನೀಟಾಗಿ ನೋಡ್ಕೊಂಡಿರ್ತಾರೆ. ಆ ಜಾಗದಲ್ಲಿ ಸಡನ್ನಾಗಿ ಬಂದರು ಅದು ಎಲ್ಲಿದೆ ಅನ್ನೋದನ್ನ ಒಂದು ಈಸಿಯಾಗಿ ಕಂಡುಹಿಡಿಬೋದು. ಆದರೆ ಕಾಡಲ್ಲಿ ಹಂಗಲ್ಲ, ತುಂಬ ಕಷ್ಟ, ಮುಳ್ಳುಗಳು ಇರ್ತದೆ, ಸುಮಾರು ಕಾಡಾನೆಗಳು ಇರ್ತದೆ, ಸುಮಾರು ಪ್ರಾಣಿಗಳು ಇರುತ್ತೆ. ಆ ಕಾರಣದಿಂದನೇ ಆ ಒಂದು ಕಾಡಾನೆ ಯಾವುದು, ಈಗ sigegudda ಆನೆನಾ ಬೇರೆ ಆನೆನಾ ಅಂತ ಆ ಥರ ಕೆಲವೊಂದು ಟೈಮಲ್ಲಿ ಈಗ ಒಂದು ಆನೆನ ಹಿಡಿಯೋಕೆ ಹೋಗಿ ಇನ್ನೊಂದು ಆನೆನ ಹಿಡ್ದಿರೋದುಂಟು. ಇವಾಗ sigegudda ಅಂದ್ಕೊಂಡು ಬೇರೆ ಆನೆನ ಈ ಹಿಡ್ದು ಎತ್ತಾಕೊಂಡು ಬಂದಿರೋದು ಉಂಟು. ಮಾತ್ರ ಈಗ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಅದು ಹಂಗಾಗಿ ಇದು sigegudda ಆನೆನೇ. ಆ ಥರ ತುಂಬ ಕೆಲಸಗಳು ತಪ್ಪೋಗಿದೆ. ಏನಕ್ಕಂದರೆ ಈ ಕಾಡಿಂದ ತುಂಬ ಆನೆಗಳು ಇರೋ ಕಾರಣದಿಂದ ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅಂದರೆ ಇವಾಗ ಅಷ್ಟು ಈಸಿಯಾಗಿ ಟೆಕ್ನಾಲಜಿ ತುಂಬ ಚೆನ್ನಾಗಿ ಬೆಳೆದಿದೆ. ಒಳ್ಳೆ ಒಳ್ಳೆ ಐಡಿಯಾ ಮಾಡ್ತಾಯಿದ್ದಾರೆ. ಆವಾಗೆಲ್ಲ ಆನೆ ಇಟ್ಕೊಂಡೇ ಎಲ್ಲ ಕೆಲಸ ಮಾಡ್ತಿದ್ವು, ಇವಾಗ ಇಲ್ಲ, ಎಲ್ಲ ಮಿಷಿನ್ ಇಟ್ಕೊಂಡೇ ತುಂಬ ಕೆಲಸಗಳು ಮಾಡ್ತಾಯಿದ್ದಾರೆ. ಅದು ಯಾವುದೋ ಒಂದು ಇದರಲ್ಲಿ ದೇಸಿ ಪಿಲ್ಲೆಲ್ಲ ಆನೆ ಹಿಡಿತವ್ರೆ, ಹೆಂಗೆ ಹೆಂಗೆ ಹಿಡಿತವ್ರೆ ನನಗೆ ಗೊತ್ತಿಲ್ಲ. ಕ್ರೈನಲ್ಲೆಲ್ಲ ಸುಮ್ಮನೆ ಆನೆನೇ ಬೇಕಾಗಿಲ್ಲ, ಹಂಗೆ ಕಟ್ಟಿ ಹೋಗ್ತವ್ರೆ. ಅದು ಚೆನ್ನಾಗಿ ಇರೋ ಜಾಗದಲ್ಲಿ ಆಗುತ್ತೆ, ಈ ಥರ ಕಾಡು ಬೆಟ್ಟ ಗುಡ್ಡದಲ್ಲೆಲ್ಲ ಆಗಲ್ಲ ಅದು. ನಮ್ಮ ಆನೆಗಳು ಇರಲೇಬೇಕು, ನಮ್ಮ ಗಜಪಡೆ ಇದ್ರೇ ಆ ಕೆಲಸ ನಡೆಯೋದು, ಆಯಿತಾ. ಅದು ಗೊತ್ತಿಲ್ಲ, ಏನಕ್ಕಾದರೆ ನಮ್ಮ ಆನೆಗಳಿಂದ ನಮ್ಮ ಪ್ರಾಣ ಉಳಿಯೋದು, ಇಲ್ಲದ್ರೆ ಇಲ್ಲ ಅಲ್ವಾ. ಒಂದು ಆನೆನ ಹಿಡಿಯೋಕ್ಕೆ ಎಷ್ಟು ಕಷ್ಟ ಇದೆ ಅಂದರೆ ಅದನ್ನ ನಾವು ಅದು ನರ್ಕದ ಸಮಾನ. ಮಾವುತ ಕಾವಡಿ ಆಗಿರ್ಬೋದು, ಅಲ್ಲಿಗೆ ಹೋಗಿರೋ ಸಿಬ್ಬಂದಿಗಳು ಯಾರೇ ಆದರೂ ಒಂದು ತುಂಬ ಒಂದು ಕಷ್ಟಪಡೋಂಥ ಒಂದು ನೀರು ಟೈಮಲ್ಲಿ ನೀರು ಎತ್ಕೊಂಡು ಹೋಗಿ ತುಂಬ ಕಷ್ಟ, ನೀರನ್ನು ಹುಡ್ಕಾಡಬೇಕು ಕಾಡಲ್ಲಿ ಹೋದ ಟೈಮಲ್ಲಿ. ಊರಲ್ಲಿ ಹೋದಾಗ ಯಾರ ಮನೇಲಾದ್ರೂ ಕೇಳಿ ಕುಡಿದು ಬಿಡ್ಬೋದು, ಆನೆಗಳಿಗೆ ಕುಡಿಸ್ಬೋದು. ಆದರೆ ಕಾಡಲ್ಲಿ ಹಂಗಲ್ಲ, ನೀರಿರೋ ಜಾಗ ನೋಡಿ ಕ್ಯಾಂಪ್ ಮಾಡಬೇಕು, ಒಂದಿನ ಅಲ್ಲಿ ಆಲ್ಟ್ ಆಗಬೇಕು, ಆ ಥರನೇ ಟೈಮ್ ಹೋಗುತ್ತೆ. ಆದರೆ ಇವಾಗ ನೋಡಿದ್ರೆ ಆ ಥರ ಇಲ್ಲ. ಏನಕ್ಕಾದರೆ ಆ ಥರ ಒಂದು ಈಸಿಯಾಗಿರೋ ಒಂದು ಜಾಗದಲ್ಲಿ ಈಸಿಯಾಗಿ ಸಿಗ್ತಾಯಿದೆ ಆನೆಗಳು. ತುಂಬ ಕಷ್ಟಪಡೋದು ಬೇಕಾಗಿಲ್ಲ, ತುಂಬ ನರ್ಕನೂ ಪಡೋದು ಬೇಕಾಗಿಲ್ಲ. ಆದರೆ ಇಷ್ಟು ಈಸಿಯಾಗಿ ಸಿಗ್ತಾಯಿದೆ ಅಂದರೆ ಅದು ಒಳ್ಳೇದಕ್ಕೆ. ಫ್ಯೂಚರಲ್ಲಿ ಒಳ್ಳೆಯ ಒಂದು ಆನೆಗಳು ನಮಗೆ ಬೇಕು ಅಂತಲೇ ಇದೆಲ್ಲ ಆಗ್ತಾಯಿದೆ ಅಂತ ನನ್ನ ಮನಸ್ಸಲ್ಲಿ. ಚೆನ್ನಾಗಿದೆ ಮಾತ್ರ, ಆನೆಗಳೆಲ್ಲ ನೀಟಾಗಿದೆ. ಅದನ್ನ ಟ್ರೈನಿಂಗ್ ಮಾಡಿ ತೆಗಿಬೋದು, ನನ್ನ ಪ್ರಕಾರ ಈಸಿಯಾಗಿ ತೆಗಿಬೋದು. ಈಸಿಯಾಗಿ ತಗೊಂಡು ಒಳ್ಳೆ ಹೆಸ್ರು ಮಾಡೋಂಥ ಆನೆಗಳು, ಒಳ್ಳೊಳ್ಳೆ ಹೆಸ್ರು ಮಾಡೋ ಅಂಥ ಆನೆಗಳೇ ಅವುಗಳೆಲ್ಲ. ನೋಡಿದ್ರೆ ಖುಷಿಯಾಗುತ್ತೆ, ನಮಗೇನೆ ಖುಷಿಯಾಗುತ್ತೆ ಒಂದು ಟೈಮಲ್ಲಿ ನೋಡ್ತಾಯಿದ್ರೆ. sigegudda ಮಾತ್ರ ಸೂಪರ್ ಆನೆ ಮಾತ್ರ, ನಾನು ನೋಡಿದ ಪ್ರಕಾರ ಚೆನ್ನಾಗಿದೆ ಅದು. ಎಲ್ಲರಿಗೂ ಅಷ್ಟೇ, ಯಾವ ಆನೆ ಆದರೂ ಇಷ್ಟ ಆಗುತ್ತೆ. ಏನಕ್ಕಂದರೆ ವಯಸ್ಸು ಸಣ್ಣದಾಗಿರೋ ಆನೆನ ಎಲ್ಲ ಇಷ್ಟಪಡ್ತಾರೆ. ಏನಕ್ಕಂದರೆ ಇನ್ನು ಮುಂದಕ್ಕೆ ತುಂಬ ಅನುಭವಗಳು ತುಂಬ ಆಗುತ್ತೆ ಆನೆಗೆ, ಹಂಗಾಗಿ ಆನೆಗಳನ್ನ ಇಷ್ಟಪಡ್ತಾರೆ. ತುಂಬ ವಯಸ್ಸಾಗಿರೋ ಆನೆನ ಯಾರು ಇಷ್ಟಪಡಲ್ಲ. ಆ ಥರ ವಯಸ್ಸಾಗಿರೋ ಆನೆನ ಹಿಡಿದ್ರು ಬಿಟ್ಬಿಡ್ತಾರೆ ಮತ್ತೆ ಕಾಡಿಗೆ. ತುಂಬ ಇದು ಆಗ್ತಾಯಿದ್ರೆ ಬಿಟ್ಬಿಡ್ತಾರೆ ಫ್ರೀಯಾಗಿ, ಅದನ್ನ ಇದು ಮಾಡಲ್ಲ. ಅಂದರೆ ಒಳ್ಳೆ ಚೆನ್ನಾಗಿರೋ ಆನೆಗಳು ಎಲ್ಲ. ಇಷ್ಟೇ ಇದ್ರ ಬಗ್ಗೆ ಹೇಳೋಕ್ಕಿರೋದು. ಮತ್ತು ಅಭಿಮನ್ಯುನ ಬಗ್ಗೆ ಹೇಳಬೇಕಾದ್ರೆ ಪಾಪ ಅಂತ ಆನೆ ಎಲ್ಲೂ ಸಿಗಲ್ಲ. ಏನಕ್ಕಂದರೆ ಏನೇ ಒಂದು ಕಷ್ಟ ಬಂದರೂ ಮುಖಾಮುಖವಾಗಿ ಒಂದು ಹೋರಾಡೋ ಆನೆ, ಒಂದು ಅದರ ದೇಹಕ್ಕೆ ರಷ್ಟನ್ನು ತಗೊಳ್ಳೋದು ಆನೆ ಅದು. ಈಗ ಬನ್ನಿ ಅಂತ ಹೇಳಿದ್ರೆ ನಮ್ಮ ಆನೆನ ಯಾವ ಆನೆನ ಕರ್ಕೊಂಡು ಹೋದ್ರು ಅಲ್ಲಿಗೆ ಹೋಗ್ಬೇಕಂತ ಹೇಳಿದ್ರೆ ನಾಟಕ ಮಾಡಿಬಿಡ್ತದೆ. ಅಂದರೆ ನಾನು ಹೋಗಲ್ಲಪ್ಪ, ನನ್ನ ಕೈಲಿ ಆಗಲ್ಲ, ಅಯ್ಯೋ ಹಂಗೆ ಹಿಂಗೆ ಅಂತ ಹತ್ತಲ್ಲ. ಲಾರಿ ಹತ್ತಕ್ಕೆ ಹೋದಾಗ ಲಾರಿ ಹತ್ತಲ್ಲ, ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡೋಕ್ಕೆ ಹಿಂದೆ ಮುಂದೆ ನೋಡುತ್ತೆ. ಆದರೆ abhimanyu ಆ ಥರ ಅಲ್ಲ, ಎಲ್ಲ ಟೈಮಲ್ಲೂ ಯಾವ ಟೈಮಲ್ಲಿ ಹೋದರೂ ನುಗ್ಗಿ ಹೊಡೆಯೋಂಥ ಆನೆ ಅದು. ಪಾಪ ನೆನೆಸ್ಕೊಂಡ್ರೆ ಆ ವಸಂತಣ್ಣ ಮತ್ತು ಅವರ ಟೀಮು, ಆ ಒಂದು ಆನೆನೂ ಹೇಳಲ್ಲ, ಪಾಪಕ್ಕೆ ಸಪೋರ್ಟಾಗಿ ಪಾಪ ನಮ್ಮ ಭೀಮಾ, ಕರ್ನಾಟಕ ಭೀಮಾ ತುಂಬ ಆನೆಗಳು ಸಪೋರ್ಟ್ ಮಾಡ್ತಾಯಿದೆ. ಏನಕ್ಕೆ ಆ ಆನೆಗಳನ್ನ ದಸರಾ ಆನೆಗಳೇ ಎಲ್ಲ ಹೋಗ್ತಾಯಿದೆ ಅಂತ ನೀವು ಅಂದ್ಕೊಳ್ತಿರ್ಬೋದು. ಏನಕ್ಕಂದರೆ ಈ ದಸರಾ ಆನೆಗಳು ಎಲ್ಲದರಲ್ಲೂ ಅಂದರೆ ಎಲ್ಲದರಲ್ಲೂ ಹೆಂಗೆ ಹೇಳಲಿ ನಿಮಗೆ, ಇವಾಗ ಎಲ್ಲದರಲ್ಲೂ ಎಕ್ಸಾಮ್ ಬರೆದು ಪಾಸ್ ಆಗಿರೋ ಆನೆಗಳೇ ಈ ದಸರಾ ಆನೆಗಳು. ಒಂದು ಆನೆ ಹಿಡಿಯೋಕ್ಕಾಗಲಿ, ಯಾವುದೋ ಒಂದು ಹುಲಿ ಹಿಡಿಯೋಕ್ಕಾಗಲಿ, ದಸರಕ್ಕೆಲ್ಲ ಇವುಗಳೆಲ್ಲ ಎತ್ತಿದ ಕೈ ಆನೆಗಳು. ಅದಕ್ಕೆ ಇಂಥ ಆನೆಗಳನ್ನ ಹಿಡ್ಕೊಂಡೋಗಿ ಎಲ್ಲದರಲ್ಲೂ ಅನುಭವ ಇರೋಂಥ ಆನೆಗಳನ್ನ ಇಟ್ಕೊಂಡು ಆನೆ ಹಿಡಿಯೋಕ್ಕಾಗಲಿ ಎಲ್ಲದಕ್ಕೂ ಹೋಗಿ ಕೆಲಸ ಇದು ಸಕ್ಸಸ್ ಮಾಡ್ತಾರೆ. ಅಷ್ಟೇ ಹೇಳ್ಬೇಕಾಗಿರೋದು. ಇದ್ರ ಬಗ್ಗೆ ಇನ್ನೂ ಬೇಕಂದರೆ ಕಮೆಂಟ್ ಮಾಡಿ, ತುಂಬ ಇದ್ರ ಬಗ್ಗೆ ವೀಡಿಯೋ ಮಾಡೋಣ ಏನು ಅಂತ. sigegudda ಆನೆ ನೋಡ್ತಾ ಇರ್ಬೋದು ಯಾವ ಥರ ಅಂತ. ಇದ್ರ ಬಗ್ಗೆ ನೆಕ್ಸ್ಟ್ ಯಾವ ಆನೆ ಹಿಡಿತಾರೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಇದು ತುಂಬ ಟಫ್ ಕೊಟ್ಟು ಅಂದರೆ ಒಂದು ಒಳ್ಳೆ ಟಕ್ಕರ್ ಕೊಟ್ಟ ಆನೆನೇ ಊರಲ್ಲಿ. ಮತ್ತು ಆ ಅಭಿಮನ್ಯನಿಗೆ ಲೆಕ್ಕ ಇಲ್ಲ ಇದು, ಅದು ಬೇರೆ ವಿಷಯ. ಒಂದು ಒಳ್ಳೆ ಚೆನ್ನಾಗಿರೋ ಆನೆನೇ ಇದು. ಅಷ್ಟು ನಮ್ಮ ಕರಡಿ ಥರ ಅಷ್ಟೊಂದು ರೋದನೆ ಕೊಟ್ಟಿಲ್ಲ. ಅಂದರೆ ಏನು ತುಂಬ ಬೆಟ್ಟ ಗುಡ್ಡ ಇರೋ ಕಾರಣದಿಂದನೇ ಅದು ಸ್ವಲ್ಪ ಹಿಂಸೆ ಅಂತ ಅಂದ್ಕೊಳ್ತೀನಿ. ಅವ್ರು ಹುಡ್ಕಾಡಿ ಅದನ್ನ ಎಳ್ಕೊಬಂದು ಲಾರಿಗೆ ಕ್ರೇನ್ಗೆ ಹತ್ಸೋಷ್ಟ್ರಲ್ಲಿ ತುಂಬ ಹಿಂಸೆ ಆಗಿರ್ಬೋದು. ಆದರೂ ಏನೋ ಕೆಲಸ ಏನೋ ತುಂಬ ಈಸಿಯಾಗಿ ಮುಗೀತಂತ ನನ್ನ ಪ್ರಕಾರ ಅಂದ್ಕೊಳ್ತೀನಿ. ಭಾರಿ ಖುಷಿಯಾಗುತ್ತೆ. ನೆಕ್ಸ್ಟ್ ಯಾವ ಆನೆ ಹಿಡಿತಾರೆ ಅನ್ನೋದನ್ನ ಕಾಯ್ತಾ ಇರೋಣ. ಮತ್ತೆ ಸಿಗೋಣ, ಮತ್ತೆ ಸಿಗೋಣ. ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಏನಾದರೂ ಮಿಸ್ ಆಗಿದ್ರೆ ಕಮೆಂಟ್ ಮಾಡಿಬಿಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ. ಬಾಯ್ ಬಾಯ್ ಗೆಳೆಯರೆ.